ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಹೆಲ್ದಿ ಸ್ನ್ಯಾಕ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಮೂಂಗ್ ದಾಲ್ನ ಪ್ಯಾಕೆಟ್ ರೀತಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಸಹ ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸುಲಭವಾದ ವಿಧಾನ, ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಸೇಮ್ ನಮಗೆ ಪ್ಯಾಕೆಟ್ನಲ್ಲಿ ಯಾವ ರೀತಿ ನಮಗೆ ಮೂಂಗ್ ದಾಲ್ ಸಿಗುತ್ತೆ, ಇದು ಕೂಡ ಅದೇ ರೀತಿಯೇ ಬರುತ್ತೆ. ಸೊ ಫಸ್ಟಾಗಿ ನಾವು ಹೆಸರುಬೇಳೆ ತಗೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗುವಷ್ಟು ಹೆಸರುಬೇಳೆ ತಗೊಂಡಿದ್ದೀನಿ. ಈಗ ಈ ಅರ್ಧ ಕೆಜಿ ಆಗುವಷ್ಟು ಹೆಸರು ಬೇಳೆನ ಚೆನ್ನಾಗಿ ತೊಳೆದು ಒಂದೆರಡರಿಂದ ಮೂರು ಸತಿ ಚೆನ್ನಾಗಿ ತೊಳೆದು ನೀರು ಹಾಕಿಬಿಟ್ಟು 15ರಿಂದ 16 ಅವರ್ ನಾವು ಇದನ್ನ ನೆನೆಸ್ಕೊಳ್ಬೇಕಾಗತ್ತೆ. ಇದನ್ನ ತೊಳೆದು ನೀರು ಹಾಕಿ ನೆನೆಸುವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಇಷ್ಟು ನೋಡಿ ಇಷ್ಟು ಉಪ್ಪನ್ನ ಹಾಕಿಬಿಟ್ಟು ನಾವು ಇದನ್ನ ನೆನೆಸ್ಕೊಳ್ಬೇಕು. ಆಗ ನಮಗೆ ಹೆಸರುಬೇಳೆ ಕೂಡ ಚೆನ್ನಾಗಿ ಉಪ್ಪನ್ನೋದು ಹಿಡಿಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡ್ಬೋದು, ಈ ರೀತಿ ನಮಗೆ ಚೆನ್ನಾಗಿ ನೆಂದಿರಬೇಕು. 15ರಿಂದ 16 ಅವರ್ ಅಟ್ಲೀಸ್ಟ್ ನಾವು ಇದನ್ನ ನೆನೆಸ್ಕೊಳ್ಬೇಕಾಗತ್ತೆ. ನೀವು ಸ್ವಲ್ಪ ಬೇಗ ಮಾಡೋದಾದರೆ ಈ ಉಪ್ಪಿನ ಜೊತೆಗೆ ಸ್ವಲ್ಪ ಸ್ವಲ್ಪ ಸೋಡಾ ಪುಡಿ ಕೂಡ ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಬೇಗನೆ ನೆಂದೋಗ್ಬಿಡತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ಸೋಡಾ ಬೇಡ ಅನ್ನೋರು ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಕೊಳ್ಬೇಕು ಅಷ್ಟೇ. ಚೆನ್ನಾಗಿ ನೆಂದಿದಾದಮೇಲೆ ಕೂಡ ಮತ್ತೆ ನಾವು ಇದನ್ನ ಒಂದೆರಡು ಸತಿ ತೊಳಿಬೇಕಾಗತ್ತೆ, ಇಲ್ಲಾಂದರೆ ನಮಗೆ ಸ್ಮೆಲ್ ಬಂದುಬಿಡತ್ತೆ. ಸೊ ತೊಳೆಯುವಾಗ ಕೈ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡೋದಕ್ಕೆ ಹೋಗಬೇಡಿ, ಜಸ್ಟ್ ನೀರನ್ನ ಮಿಕ್ಸ್ ಮಾಡಿಬಿಟ್ಟು ನೀರನ್ನ ಚೆಲ್ಬಿಟ್ಟು ಮತ್ತೆ ಬೇರೆ ನೀರನ್ನ ಹಾಕಿ ನಾವು ಅದನ್ನ ತೊಳೆದು ತಗೊಳ್ಬೇಕು. ಸೊ ಈ ಥರ ತೊಳ್ಕೊಂಡಿರೋ ಈ ಹೆಸರು ಬೇಳೆನ ಎತ್ಕೊಂಡು ಈ ಥರ ಒಂದು ಬಟ್ಟೆ ಮೇಲೆ ಹಾಕಿ ತೆಳ್ಳಗೆ ಹರಡಿಬಿಟ್ಟು ಒಂದು ಅರ್ಧ ಮುಕ್ಕಾಲು ಅವರ್ ನಾವು ಇದನ್ನ ಹಾಗೆ ಫ್ಯಾನ್ ಕೆಳಗಡೆ ಬಿಟ್ಬಿಡಬೇಕು. ಹೈ ಸ್ಪೀಡ್ ಫ್ಯಾನಲ್ಲಿ ಒಂದು ಅರ್ಧ ಮುಕ್ಕಾಲು ಅವರ್ ಬಿಟ್ಟರೆ ಸಾಕು, ನಮಗೆ ಆ ತೇವಾಂಶ ಎಲ್ಲನೂ ಸಹ ಡ್ರೈ ಆಗಿಬಿಡತ್ತೆ. ಅದಾದಮೇಲೆ ಇದನ್ನ ತಗೊಂಡು ಒಂದು ಟಿಶ್ಯೂ ಪೇಪರ್ ಹಾಕಿರೋ ಪ್ಲೇಟ್ಗೆ ತಗೊಳ್ಳಿ. ಎಕ್ಸ್ಟ್ರಾ ಏನಾದರೂ ನೀರಿದ್ರೆ ಎಲ್ಲನೂ ಸಹ ಹೋಗ್ಬಿಡತ್ತೆ, ಅಥವಾ ಬಟ್ಟೆ ಆದರೂ ಹಾಕ್ಕೊಳ್ಬೋದು ಟಿಶ್ಯೂ ಪೇಪರ್ ಬದಲಾಗಿ. ನೋಡ್ಬೋದು ನಮಗೆ ನೀರಿನ ಅಂಶ ಅನ್ನೋದಿಲ್ಲ. ಸೊ ಈ ಥರ ನಮಗೆ ಬಿಡಿ ಬಿಡಿಯಾಗಿ ಇರಬೇಕು. ಸೊ ಈಗ ಈ ಹೆಸರುಬೇಳೆ ನಾವು ಫ್ರೈ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಹೆಸರುಬೇಳೆ ಫ್ರೈ ಮಾಡುವಾಗ ನೋಡ್ಬೋದು ಈ ರೀತಿ ನಮಗೆ ಎಣ್ಣೆಯನ್ನು ಚೆನ್ನಾಗಿ ಕಾದಿರಬೇಕು. ಹಾಕಿದ ತಕ್ಷಣ ಅದು ಮೇಲಕ್ಕೆ ಬರಬೇಕು. ಹಾಗೆಯೇ ಕಂಪಲ್ಸರಿಯಾಗಿ ಗ್ಯಾಸ್ನ ಹೈ ಫ್ಲೇಮ್ನಲ್ಲೇ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಳಿ, ಆಗಲೇ ನಮಗೆ ಚೆನ್ನಾಗಿ ಬರುತ್ತೆ. ಸೊ ಈ ಪೂರ್ತಿಯಾಗಿ ಆಗೋವರೆಗೂ ಅಷ್ಟೇ ಗ್ಯಾಸ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಸ್ಟ್ರೈನರಲ್ಲಿ ಹಾಕಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೇಗ ಈಸಿಯಾಗಿ ಮಾಡ್ಕೊಳ್ಬೋದು ಫ್ರೈ ಅನ್ನೋದು. ಇದಿಲ್ಲಾಂದರೆ ನೀವು ಇದರಲ್ಲೇ ಕಡಾಯಿನಲ್ಲೇ ಮಾಡ್ಕೊಳ್ಬೋದು, ಆದರೆ ನಮಗೆ ತುಂಬ ಸ್ವಲ್ಪ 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 ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ಸ್ಟ್ರೈನರಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ಈ ಥರ ಹಾಕಿಬಿಟ್ಟು ನಾವು ಇದನ್ನ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಚೆನ್ನಾಗಿ ಗರಿ ಗರಿಯಾಗೋವರೆಗೂ ನಾವು ಇದನ್ನ ಫ್ರೈ ಮಾಡಿ ತಗೊಳ್ಬೇಕಾಗತ್ತೆ. ನೋಡ್ಬೋದಲ್ವ, ಈ ಥರ ಚೆನ್ನಾಗಿ ಗರಿ ಗರಿ ಆಗಿದ ತಕ್ಷಣ ನಾವು ಇದನ್ನ ಎತ್ಕೊಂಡ್ಬಿಡ್ಬೇಕು.
ಸೇಮ್ ಇದೇ ವಿಧಾನದಲ್ಲಿ ನಾವು ನೆಕ್ಸ್ಟ್ ಎಲ್ಲ ಹೆಸರುಬೇಳೆಯನ್ನು ಸಹ ಖಾಲಿಯಾಗೋವರೆಗೂ ಫ್ರೈ ಮಾಡಿ ತಗೊಳ್ಳೋದಷ್ಟೇ. ಮತ್ತು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಜಾಸ್ತಿ ಒಂದೇ ಸತಿ ಹಾಕಿ ಫ್ರೈ ಮಾಡೋದಕ್ಕೆ ಹೋಗಬೇಡಿ, ಸರಿಯಾಗಿ ಫ್ರೈ ಆಗೋದಿಲ್ಲ. ನೀವು ಅಕಸ್ಮಾತ್ ಸ್ವಲ್ಪ ಸೋಡಾ ಪುಡಿ ಹಾಕಿ ನೆನೆಸೋದಾದರೆ ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಒಂದು 8ರಿಂದ 9 ಅವರ್ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಬರೀ ಉಪ್ಪಿನ ಜೊತೆ ನೆನೆಸೋರಾದರೆ ಒಂದು 15ರಿಂದ 16 ಅವರ್ ನೆನೆಸ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ moongdal ಅನ್ನೋದು ಬರುತ್ತೆ. ಈ ಥರ ಚೆನ್ನಾಗಿ ಗರಿಗರಿ ಆಗುತ್ತೆ. ಚೆನ್ನಾಗಿ ಕ್ರಿಸ್ಪಿ ಆಗಿದ ನಂತರ ನಾವು ಇದನ್ನ ಎತ್ಕೊಂಡು ಒಂದು ಟಿಶ್ಯೂ ಪೇಪರ್ ಇರೋ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗೋವರೆಗೂ ಹಾಕಿ ಬಿಡಬೇಕು. ಅದಾದಮೇಲೆ ಎಕ್ಸ್ಟ್ರಾ ಆಯಿಲ್ ಏನಾದರೂ ಇದ್ದರೆ ಅದನ್ನು ಈ ರೀತಿ ಟಿಶ್ಯೂ ಪೇಪರ್ ಸಹಾಯದಿಂದ ನಾವು ಒರೆಸಿ ತೊಗೊಂಡ್ಬಿಡ್ಬೇಕಾಗತ್ತೆ. ಏನಾದರೂ ಎಕ್ಸ್ಟ್ರಾ ಎಣ್ಣೆ ಇದ್ದರೆ ಹೋಗ್ಬಿಡತ್ತೆ. ಎಣ್ಣೆ ಇದ್ದರೆ ನಮಗೆ ತಿನ್ನುವಾಗ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆ ಇದು ನಮಗೆ ಅಷ್ಟೊಂದು ಎಣ್ಣೆ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನಮಗಿದು ಸ್ವಲ್ಪ ನೋಡಲಿಕ್ಕೆ ಆ ಥರ ಇರುತ್ತೆ, ಬಟ್ ಇದು ಶೈನಿಂಗ್ ಫುಲ್ ಆಗಿದೆ, ಹಾಗಾಗಿ ನಿಮ್ಗೆ ಆ ಥರ ಕಾಣಿಸ್ತಿರ್ಬೋದು. ನೀವು ಸಹ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ಬಿಡತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಇದ್ದರೆ ಚೆನ್ನಾಗಿರುತ್ತೆ, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನಾವು ಆಲ್ರೆಡಿ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಬೋದು ಬೇಕಿದ್ದರೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು 8 ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ನಮಗಿದು ಫ್ರೆಶ್ ಆಗಿ ಇರುತ್ತೆ. ನೋಡಿದ್ರಲ್ವ, ಪ್ಯಾಕೆಟ್ ರೀತಿ ಮನೆಯಲ್ಲೇ ಎಷ್ಟು ಸುಲಭವಾಗಿ ಈ moongdalನ ಮಾಡ್ಕೊಳ್ಬೋದು ಅಂತ. ನೀವು ಸಹ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಕೊಂಡು ಶೇರ್ ಮಾಡಿ. Thank you. Keep watching Neelu Cooking.